ಉಡುಗೊರೆಗಳು ನಮ್ಮ ಗೆಳೆತನವನ್ನು ಸ್ಮರಣೀಯವಾಗಿ ಮಾಡುವುದು ಸುಳ್ಳಲ್ಲ. ಆದರೆ ಅಧಿಕಾರದಲ್ಲಿದ್ದಾಗ, ಹಣ ಇದ್ದಾಗ, ನಿಮ್ಮಿಂದ ಕೆಲಸ ಆಗಬೇಕಾದಾಗ ಬರೋ ಉಡುಗೊರೆಗಳು ಭಿನ್ನ. ಇನ್ನು ಸಭೆ ಸಮಾರಂಭಗಳಲ್ಲಿ ಸನ್ಮಾನಿಸಿಕೊಳ್ಳೋ ಉಡುಗೊರೆಗಳಿದೆಯಲ್ಲ, ಅದು ಕ್ಷಣಿಕ. ಆದರೆ ನಿಮ್ಮ ಜೀವಮಾನ ಪೂರ್ತಿ ನೆನಪಿಟ್ಕೊಳ್ಳುವಂಥ ಕೆಲವು ಉಡುಗೊರೆಗಳನ್ನು ನಾವು ಗೆಳೆಯರಿಂದ ಸ್ವೀಕಾರ ಮಾಡ್ತೀವಿ. ಆದರೆ ಅದನ್ನು ಎಲ್ಲೋ ಇಟ್ಟು ಮರ್ತು ಬಿಡ್ತೀವಿ, ಅಥವಾ ಅದನ್ನು ಎಲ್ಲೋ ಯಾರ್ದೋ ಕೈಗೆ ಸಿಕ್ಕಿ ಹಾಳಾಗಿಬಿಡುತ್ತೆ. ಹಾಗಾಗಬಾರ್ದು ಅಂತಲೇ ನಾನು ನನಗೆ ಬಂದ ಉಡುಗೊರೆಗಳನ್ನು ನನ್ನ ಆಫೀಸ್ನಲ್ಲಿ, ನಿತ್ಯ ನಾನು ಹೆಚ್ಚು ಹೊತ್ತು ಕಳೆಯೋ ಆಫೀಸ್ನಲ್ಲಿ ಅಲ್ಲಲ್ಲಿ ಇಟ್ಟಿದ್ದೀನಿ. ನನಗೆ ಉಡುಗೊರೆ ಬರೋದು ತುಂಬ ಕಡಿಮೆ. ಯಾಕಂದರೆ ನನ್ನ ಗೆಳೆಯರೆಲ್ಲ ಸಾಧಾರಣ ಜನರು. ಅವರು ಬೆಳೆದ ಫಸಲಿನ ಉಡುಗೊರೆ, ಅವ್ರು ತಯಾರಿಸಿದ ಆಹಾರದ ಉಡುಗೊರೆ ಇಂಥದ್ದನ್ನೆಲ್ಲ ತಂದು ಕೊಡ್ತಾರೆ.
ಉಡುಗೊರೆ ಕೊಡುವವರು ಸ್ವೀಕರಿಸುವವರು ಕಾಲ ಕಾಲಕ್ಕೆ ಬದಲಾಗ್ತಾರೆ.
ಆದರೆ ವಸ್ತು ಉಡುಗೊರೆ, ಚಿತ್ರ ಉಡುಗೊರೆ ಕಡಿಮೆ.
ಅವರ ಸ್ನೇಹ ಕೂಡ ಹಸಿರಾಗ್ಬೋದು ಅಥವಾ ಹಳಸೋಗ್ಬೋದು.
ಆದರೆ ಇಲ್ಲಿದೆ ನೋಡಿ, ಇವೆಲ್ಲ ವಿಶೇಷ ವ್ಯಕ್ತಿಗಳು ನನಗೆ ನೀಡಿದ ಉಡುಗೊರೆ.
ಆದರೆ ಉಡುಗೊರೆಗಳು ಮಾತ್ರ ನಿತ್ಯ ಮಿತ್ರ.
ಇಷ್ಟೆಲ್ಲ ಯಾಕೆ ಇಟ್ಕೊಂಡಿದ್ದೀರಿ, ಆಫೀಸು ಇಟ್ಕೋಬಾರ್ದು ಅನ್ನೋರು ಇದ್ದಾರೆ.
ಅದನ್ನು ನಾವು ಹಾಗೆ ಇಡಬೇಕು. ಇಟ್ಟರೆ ಮಾತ್ರ ನಮ್ಮ ಸ್ನೇಹದ ನೆನಪನ್ನು ಅದು ನಮ್ಮಲ್ಲಿ ರೀಕಾಲ್ ಮಾಡ್ತಾ ಇರುತ್ತೆ.
ಆದರೆ ಇಟ್ಕೊಂಡಿಲ್ಲ ಅಂದರೆ ಈ ಗೆಳೆತನ ಮುಂದುವರಿಯೋದು ಹೇಗೆ, ಈ ಉಡುಗೊರೆ ನೆನಪಾಗೋದು ಹೇಗೆ ಅಲ್ವೇ? ಹಾಗಾಗಿ ಅಂಶಗಳು, ಕೆಟ್ಟ ಅಂಶಗಳು ಎರಡೂ ನಮ್ಮನ್ನು ಪರೀಕ್ಷೆ ಮಾಡುತ್ತೆ.
ಒಳ್ಳೆಯ ಅಂಶಗಳು,